ಅಖಂಡ ಕರ್ನಾಟಕ ವಾಲ್ಮೀಕಿ ನಾಯಕರ ಒಕ್ಕೂಟದ ಜಿಲ್ಲಾಧ್ಯಕ್ಷ ಹಾಗೂ ಕೆಪಿಸಿಸಿ ಪರಿಶಿಷ್ಟ ಪಂಗಡಗಳ ವಿಭಾಗದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಯರಗುಡಿ ಮುದಿ ಮಲ್ಲಯ್ಯ ಅವರ ಹುಟ್ಟುಹಬ್ಬ ಅದ್ದೂರಿ ಆಚರಣೆ. ಹೌದು ವೀಕ್ಷಕರೇ, ಬಳ್ಳಾರಿ ನಗರದ ಗಾಂಧಿನಗರದಲ್ಲಿರುವ ಅಖಂಡ ವಾಲ್ಮೀಕಿ ಒಕ್ಕೂಟದ ಕೇಂದ್ರ ಕಚೇರಿಯಲ್ಲಿ ಜಿಲ್ಲಾ ಅಧ್ಯಕ್ಷ ಹಾಗೂ ಕೆಪಿಸಿಸಿ ಪರಿಶಿಷ್ಟ ಪಂಗಡಗಳ ವಿಭಾಗದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಯರಗುಡಿ ಮುದಿ ಮಲ್ಲಯ್ಯ ಅವರ ಹುಟ್ಟುಹಬ್ಬವನ್ನು ಉತ್ಸಾಹ ಹಾಗೂ ಸಂಭ್ರಮದ ಮಧ್ಯೆ ಅದ್ದೂರಿಯಾಗಿ ಆಚರಿಸಲಾಯಿತು. ಕಾರ್ಯಕ್ರಮವು ಬೆಳಗ್ಗೆ ಪೂಜಾ ಕಾರ್ಯಕ್ರಮದೊಂದಿಗೆ ಆರಂಭಗೊಂಡು ನಂತರ ಕೇಕ್ ಕಟ್ ಮಾಡುವ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮಲ್ಲಯ್ಯ ಅವರ ಕುಟುಂಬ ಸದಸ್ಯರು, ಅಭಿಮಾನಿಗಳು, ವಾಲ್ಮೀಕಿ ಒಕ್ಕೂಟದ ರಾಜ್ಯ ಹಾಗೂ ಜಿಲ್ಲಾ ಹುದ್ದೆಯವರು ಸೇರಿದಂತೆ ನೂರಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು. ಅಖಂಡ ವಾಲ್ಮೀಕಿ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ಜೋಳದರಾಶಿ ತಿಮ್ಮಪ್ಪ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಲ್ಲಯ್ಯ ಅವರಿಗೆ ಪುಷ್ಪಹಾರ ಹಾಕಿ ಶ್ರೇಷ್ಠವಾದ ಗೌರವ ನೀಡಿ ಶುಭ ಹಾರೈಸಿದರು. ಮಾತನಾಡಿದ ಅವರು, ಮೋಕ ಮುದಿ ಮಲ್ಲಯ್ಯ ಅವರು ವಾಲ್ಮೀಕಿ ಸಮುದಾಯದ ಹಕ್ಕು ಹಿತಗಳಿಗಾಗಿ ಹಗಲು ರಾತ್ರಿ ಶ್ರಮಿಸುತ್ತಿದ್ದಾರೆ. ಸಂಘಟನೆಯ ಬಲವರ್ಧನೆಗೆ ಅವರು ನೀಡುತ್ತಿರುವ ಕೊಡುಗೆ ಅಮೂಲ್ಯ. ಇಂತಹ ನಾಯಕರು ಸಮಾಜದ ಆಶಾಭಾವನೆಯ ಸಂಕೇತ ಎಂದು ಹೇಳಿದರು. ಈ ವೇಳೆ ಯರಗುಡಿ ಮುದಿ ಮಲ್ಲಯ್ಯ ಅವರು ತಮ್ಮ ಧನ್ಯವಾದ ಭಾಷಣದಲ್ಲಿ, ನನ್ನ ಹುಟ್ಟುಹಬ್ಬವನ್ನು ಈ ರೀತಿಯಾಗಿ ಆಚರಿಸಿರುವ ಎಲ್ಲ ಸಮುದಾಯದ ನಾಯಕರುಗಳಿಗೆ, ಸ್ನೇಹಿತರಿಗೆ, ಬಂಧು ಮಿತ್ರರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ವಾಲ್ಮೀಕಿ ಸಮುದಾಯದ ಏಕತೆ, ಶಕ್ತಿ ಮತ್ತು ಹಕ್ಕುಗಳಿಗಾಗಿ ನನ್ನ ಜೀವನವನ್ನೇ ಸಮರ್ಪಿಸಿದ್ದೇನೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಬಲಿಷ್ಠ ಸಂಘಟನೆ ನಿರ್ಮಾಣದತ್ತ ನಾವು ಸಾಗಬೇಕಿದೆ ಎಂದರು. ಗಾಂಧಿನಗರ ಪ್ರದೇಶದಲ್ಲಿ ನಡೆದ ಈ ಜನ್ಮದಿನಾಚರಣೆ ವೇಳೆ ಸ್ಥಳೀಯರು ಹಾಗೂ ಸಮುದಾಯದ ಯುವಕರು ಹರ್ಷೋದ್ಗಾರಗಳನ್ನು ಕೂಗಿ ಸಂಭ್ರಮಿಸಿದರು. ಬೆಳಗ್ಗೆಯಿಂದ ಸಂಜೆಯವರೆಗೂ ನೆರೆದ ಜನಸಮೂಹದಿಂದ ಸ್ಥಳದಲ್ಲಿ ಹಬ್ಬದ ವಾತಾವರಣ ನೆಲೆಸಿತ್ತು. ಈ ಸಂದರ್ಭದಲ್ಲಿ ಮುಖಂಡರುಗಳಾದ ಜಯರಾಮ್, ರುದ್ರಪ್ಪ, ಜನಾರ್ದನ್, ಎನ್ ಚಂದ್ರಪ್ಪ, ನಾಗಭೂಷಣಗೌಡ, ಮಲ್ಲಿಕಾರ್ಜುನಗೌಡ, ಕಾಯಿಪಲ್ಲೆ ಬಸವರಾಜ್, ಕಪಗಲ್ ರಾಮಣ್ಣ, ವಕೀಲ ಕೆ ಗವಿಸಿದ್ದಪ್ಪ, ಎನ್ ರಾಜ, ಕೃಷ್ಣಮೂರ್ತಿ, ಹೇಮಣ್ಣ, ರಾಮು, ರಘು, ಗುರು, ಶೀನಾ, ಅಂಜಿ.
ಮೊದಲನೇದಾಗಿ ಅಖಂಡ ಕರ್ನಾಟಕ ವಾಲ್ಮೀಕಿ ನಾಯಕರ ಒಕ್ಕೂಟ ಜಿಲ್ಲಾಧ್ಯಕ್ಷರಾದ ಮುದುಮಲ್ಲೆ ಅಣ್ಣನವರಿಗೆ ಜನ್ಮದಿನದ ಆರ್ಥಿಕ ಶುಭಾಶಯಗಳು. ಈ ಜನ್ಮದಿನ ಅವರಿಗೆ ನೂರಾರು ವರ್ಷ ಬಾಳಿ ಅವರು ಆರ್ಥಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಎಲ್ಲ ಸಮಾಜಗಳ ಜೊತೆ ಒಗ್ಗಟ್ಟು ಸೇರಿಸ್ಕೊಂಡು ಹೋಗ್ತಕ್ಕಂಥ ಶಕ್ತಿ ಆ ದುರ್ಗಮ್ಮ ದೇವಿ ಕೊಡ್ಲಂತ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಒಬ್ಬ ವ್ಯಕ್ತಿ, ಯಾವ ವ್ಯಕ್ತಿ ಮೂಲ ತಿಳಿದಾಗ ಆ ವ್ಯಕ್ತಿಗೆ ಮೌಲ್ಯ ಹೆಚ್ಚಾಗುತ್ತದೆ. ಮುದುಮಲ್ಲಯ್ಯನವರು ಮೂಲತಃ ಯರಗುಡಿ ಗ್ರಾಮ, ಕುಗ್ರಾಮದಿಂದ ಬಂದಿರತಕ್ಕಂಥ ವ್ಯಕ್ತಿಗಳು. ಕುಗ್ರಾಮದಿಂದ ಬಂದು ಬಳ್ಳಾರಿ ಜಿಲ್ಲೆಯಲ್ಲಿ ನೆಲೆಸಿ, ಬಳ್ಳಾರಿ ಜಿಲ್ಲೆಯಲ್ಲಿ ಎಲ್ಲ ಸಮಾಜಗಳ ಜೊತೆ ಒಟ್ಟಾಗಿ ಬೆರೆತು ಸಮಾಜಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ವಿಷಯ ಅಂದ್ರೆ ಅದು ಸಣ್ಣದಲ್ಲ. ಆ ನಿಟ್ಟಿನಲ್ಲಿ ಧ್ವನಿ ಇಲ್ಲದವರದ ಧ್ವನಿಯಾಗಿ, ಬಡವರಿಗೆ ಧ್ವನಿಯಾಗಿ, ಸಮಸ್ಯೆಯಲ್ಲಿ ಇರ್ತಕ್ಕಂಥ ಸಮಸ್ಯೆಗೆ ಸ್ಪಂದಿಸಿ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಸಾಕ್ತಕ್ಕಂಥ ನಮ್ಮ ಮುದುಮಲ್ಲಿ ಅಣ್ಣನವರಿಗೆ ಮತ್ತೊಮ್ಮೆ ಆ ದೇವರು ಒಳ್ಳೆ ಆರೋಗ್ಯ ಆರೋಗ್ಯ ಕೊಟ್ಟು ರಾಜಕೀಯದಲ್ಲಿ ಪ್ರಬಲವಾಗಿ ಬೆಳೆದು, ರಾಜಕೀಯದಲ್ಲಿ ಎತ್ತರಕ್ಕೆ ಬೆಳೆದು ಸಮಾಜ ಸೇವೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಸಾಗ್ಲಿ ಅಂತ ನಾನು ಈ ಮೂಲಕ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ.
ಆ, ಎಲ್ಲರಿಗೆ ನಮಸ್ಕಾರ. ಈ ದಿನ ನಮ್ಮ ಮುದುಮಲ್ಲಯ್ಯನವರ ಜನ್ಮದಿನವನ್ನು ಎಲ್ಲ ಸ- ಅವ್ರ ಫ್ರೆಂಡ್ಸ್, ಸ್ನೇಹಿತರು ಮತ್ತು ಅಭಿಮಾನಿಗಳು ಎಲ್ಲ ಅ- ಅಖಂಡ ವಾಲ್ಮೀಕಿ ಒಕ್ಕೂಟದ ಸ- ಎಲ್ಲ ಸದಸ್ಯರುಗಳು, ಎಲ್ಲ ರಾಜ್ಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಎಲ್ಲರೂ ಸೇರಿ ಇವತ್ತಿನ ದಿವಸ ಅಜೃಂಭವಾಗಿ ಇವತ್ತಿನ ದಿವಸ ಒಂದು ಈ ಒಂದು ಜನ್ಮದಿನವನ್ನು ಆಚರಣೆ ಮಾಡಿದ್ದೀವಿ. ಅದರಾಗಿ ನಮ್ಮ ನಾಗಭೂಷಣಗೌಡ ಅಣ್ಣನವರು ಕೂಡ ಈ ಒಂದು ಸಮಾರಂಭದಲ್ಲಿ ಪಾಲ್ಗೊಂಡಿದ್ದಾರೆ. ಮತ್ತು ಯಾಕಂದ್ರೆ ಈಗ ಈಗ ತಿಮ್ಮಪ್ಪ ಅವರು ಹೇಳ್ದಂಗೆ ಒಂದು ಕುಗ್ರಾಮದಿಂದ ಬಂದಿರತಕ್ಕಂಥ ವ್ಯಕ್ತಿ ಈ ಮಟ್ಟಕ್ಕೆ ಬೆಳೆಯೋದು ವ- ತುಂಬಾ ಕಷ್ಟ ಈ ಸಮಾಜದಲ್ಲಿ. ಇವತ್ತಿನ ದಿವಸ ಕಾಂಗ್ರೆಸ್ದಲ್ಲಿ ಒಂದು ಒಳ್ಳೆ ಉನ್ನತ ಸ್ಥಾನಕ್ಕೆ ಹೋಗ್ತಾ ಇದ್ದಾರೆ ಅವರು. ಇನ್ನ ಮುಂದೆ ಮುಂದಿನ ದಿನಗಳಲ್ಲಿ ಕೂಡ ಅವರು ಉನ್ನತ ಸ್ಥಾನಕ್ಕೆ ಕಾಂಗ್ರೆಸ್ದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ನಿಷ್ಠಾವಂತ ಕಾರ್ಯಕರ್ತನಾಗಿ ಅವರು ಸೇವೆ ಸಲ್ಲಿಸಿ ಈ ರಾಜ್ಯದ ಅಭಿಮಾನಿಗಳನ್ನು ಸಂಪಾದನೆ ಮಾಡಿಕೊಂಡು ಹೈಕಮಾಂಡ್ ಅವರ ಆ, ಆ, ಆಶೀರ್ವಾದದಿಂದ ಅವರು ಉನ್ನತ ಸ್ಥಾನಕ್ಕೆ ಹೋಗ್ಬೇಕಂತ ಹೇಳಿ ಕೂಡ ನಾನು ಆ ದೇವ್ರನ್ನ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.